ಶುಭೋದಯ ಎಲ್ರಿಗೂ. ನಾನಿವತ್ತಂದರೆ ಕೇದಿಗೆಗೆ ಬಂದಿದ್ದೇನೆ ನಮ್ಮ ಮನೆಗೆ. ಈಗ ಬೆಳಿಗ್ಗೆ ಆರೂವರೆ ಗಂಟೆ. ಮುಖ ತೊಳೆದು ಹಾಗೆ ಎಲ್ಲ ಬ್ರಷ್ ಮಾಡಿ ಇವಾಗ ನಾನು ಇಲ್ಲಿ ನಮ್ಮ ಕೆಳಗಡೆ ಮುಂಚೆ ಗದ್ದೆ ಇತ್ತು ಇಲ್ಲಿ, ಇವಾಗೆಲ್ಲ ಅದನ್ನು ಲೆವೆಲ್ ಮಾಡಿ ತೋಟ ಇಡ್ತಾ ಇದ್ದಾರೆ. ಹಾಗಾಗಿ ಆರೂವರೆ ಗಂಟೆಗೆ ಬೆಳಿಗ್ಗೆ, ಈಗ ಬೆಳಿಗ್ಗೆ ಅಂದರೆ ಸರಿಯಾಗಿ ಆಗಲಿಲ್ಲ ಸೂರ್ಯೋದಯ ಆದರೂ ಕೂಡ ಸೂರ್ಯ ಕಾಣ್ತಾ ಇಲ್ಲ, ಯಾಕಂದರೆ ಮಳೆಯ ಮೋಡ ಕೂಡ ಇದೆ. ಹಾಗಾಗಿ ನೋಡಿ ನಮ್ಮ ಸುತ್ತಮುತ್ತಲು ಹೇಗೆ ಯಾವ ರೀತಿ ಇದೆ ನೋಡಿ. ನಿನ್ನೆ ಮಳೆ ಬಂದಿತ್ತು, ಹಾಗಾಗಿ ಸ್ವಲ್ಪ ಅಲ್ಲಲ್ಲಿ ನೀರು ಹೋಗಿ ಎಲ್ಲ ಮಣ್ಣೆಲ್ಲ ಒದ್ದೆ ಒದ್ದೆ ಆಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ ನೋಡಿ. ಇಲ್ಲಿ ತೋಡಿತ್ತು ಮುಂಚೆ, ಈಗಲೂ ತೋಡೆ ಇದೆ, ಅಂದರೆ ಅದಕ್ಕೆ ರಿಂಗ್ ಹಾಕಿದ್ದಾರೆ ಕೆಳಗಡೆ ನೋಡಿ, ರಿಂಗ್ ಹಾಕಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಅಡಿಕೆ ಸಸಿ ನೆಡಲಿಕ್ಕೋಸ್ಕರ ಎಲ್ಲ ಗುಂಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಲ್ಲ. ಎಲ್ಲ ಗದ್ದೆ ಇತ್ತಿದು. ನಾವಿಲ್ಲಿಂದ ಗದ್ದೆ ದಾಟಿ ಆಚೆ ಎಲ್ಲ ಹೋಗ್ತಾ ಇದ್ದೆವು ಕಟ್ಟಿಗೆಲ್ಲ ತರಲಿಕ್ಕೆ. ನೋಡಿ ಇಲ್ಲಿ ಎಲ್ಲ ತೆಂಗಿನ ಮರ ಇದೆ. ತುಂಬ ವರ್ಷ ಆಯಿತು, ನಾವು ಸಣ್ಣದಿರುವಾಗಲೇ ಇತ್ತಿದ್ದು, ನಮ್ಮ ಅಜ್ಜನ ಕಾಲದಲ್ಲೇ ಇತ್ತು ಇದೊಂದು ಭಟ್ರನವರದ್ದು ಜಾಗ. ಆದರೆ ಇವಾಗ ತುಂಬಾ ಇಲ್ಲಿದ್ದು ಪ್ರಕೃತಿ ನೋಡಲಿಕ್ಕೆ, ವೀಕ್ಷಣೆಗಂತಲೇ ತುಂಬ ಜನ ನಮ್ಮ ಮನೆಗೆ ಬಂದ ನೆಂಟರೆಲ್ಲ ಇಲ್ಲಿ ಬರ್ತಿದ್ದಾರೆ. ಯಾಕಂದರೆ ಅಷ್ಟು ಸುಂದರವಾಗಿ ಕಾಣ್ತದೆ ಇದೊಂದು. ಅಂದರೆ ನಾವು ಚಿತ್ರ ಬಿಡಿಸಿದ ಥರ ಇದೆ ಸೀನರಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ಮತ್ತೊಂದೇನೆಂದರೆ ಇವಾಗ ಈ ಗದ್ದೆಯಲ್ಲಿ ಸೋರೆಕಾಯಿ ತುಂಬಾ ಆಗಿದೆ ಅಂತೆ. ಹಾಗೆ ಅಮ್ಮ ನನಗೆ ಮೊನ್ನೆ ಹೇಳಿದರು, ನಾನು ತಲಪಾಡಿಯಲ್ಲಿರುವಾಗ ಸೋರೆಕಾಯಿ ತುಂಬ ಆಗಿದೆ ಗದ್ದೆಯಲ್ಲಿ ಅಂತ ಹೇಳ್ತಾ ಇದ್ದರು. ಹಾಗೆ ಅದು ಹೇಗೆ ಆಯಿತು ಅನ್ನೋದು ಗೊತ್ತಿಲ್ಲ, ಯಾಕಂದರೆ ಗದ್ದೆಯಲ್ಲಿ ಯಾರೂ ಬೀಜ ಹಾಕಲಿಕ್ಕೆ ಹೋಗಲಿಲ್ಲ ಈ ಜಾಗದಲ್ಲಿ. ಆದರೆ ರಾಶಿ ರಾಶಿ ಸೋರೆಕಾಯಿ ಆಗಿದೆ ಅಂತೆ. ನಾನು ಇಲ್ಲಿ ಇಳಿಲಿಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು ಮಣ್ಣಿರೋದ್ರಿಂದಾಗಿ. ಹಾಗೆ ಸೋರೆಕಾಯಿ ಹೇಗೆ ಆಯಿತು ಅನ್ನೋದು ಗೊತ್ತಿಲ್ಲ. ನನಗೆ ಆಶ್ಚರ್ಯ ಆಯಿತು. ಅಮ್ಮ ಹೇಳಿದರು ನಾವು ನೋಡುವಾಗ ಲೇಟಾಗಿದೆ, ಹಾಗಾಗಿ ಅದು ಬೆಳೆದಾಗಿತ್ತು. ಹಾಗೆ ನನ್ನ ತಮ್ಮ ತಗೊಂಡು ಬಂದಂತೆ, ಅದು ತುಂಬ ಬೆಳೆದಾಗಿತ್ತು. ಬೇಗ ನೋಡ್ತಿದ್ರೆ ಎಳತ್ತೇನೋ ಸಿಕ್ತಿತ್ತೇನೋ. ನೋಡಿ ಇಲ್ಲೆಲ್ಲ ಒದ್ದೆ ಒದ್ದೆ ಆಗಿದೆ ಮಳೆ ಬಂದು. ನೋಡಿ ಈ ಕಡೆ ಜೆ ಸಿ ಬಿ ಕಾಣಿಸ್ತಾ ಇದೆಯಲ್ಲ. ಹಾಗೆ ನಾನು ಹೇಳಿದೆ ಅಮ್ಮನಲ್ಲಿ, ಹೌದಾ ಸೋರೆಕಾಯಿಗೆ ರೇಟ್ ಎಷ್ಟು ಉಂಟು, ಅಂಥದ್ರಲ್ಲಿ ಇದು ಒಂದು ಗದ್ದೆಯಲ್ಲಿ ತನ್ನಷ್ಟಕ್ಕೆ ಆಗಬೇಕಿದ್ರೆ ಅದು ವಿಚಿತ್ರ ಅಂತ ಅನ್ನಿಸಬಹುದು. ನೋಡಿ ಇಲ್ಲಿ ಕೂಡ ಅಷ್ಟೇ, ನಿನ್ನೆ ಮಳೆ ಬಂದು ತುಂಬ ನೀರು ನಿಂತಿದೆ. ಈ ಕಡೆ ಜಾಸ್ತಿ ಮೋಡ ಗುಡುಗು ಮಳೆ ಜಾಸ್ತಿ ಬರೋದು ನಮ್ಮ ಈ ಕೇದಿಗೆಯಲ್ಲಿ. ಹಾಗೆ ಅಮ್ಮನಲ್ಲಿ ಹೇಳಿದೆ, ನಾನು ಬಂದಾಗ ನನಗೆ ನೋಡಬೇಕು ಎಲ್ಲಿ ಅದು ಸೋರೆಕಾಯಿ ಬಳ್ಳಿ ಆಗಿದೆ ಅಂತ. ಅದು ಹೇಗೆ ಅಂದರೆ ದನ ತಿಂದು ಅದರ ಸೆಗಣಿಯಿಂದ ಬೀಜ ಮೊಳಕೆ ಒಡೆದು ಬಳ್ಳಿ ಆಗಿರಬಹುದು ಹಾಗೆ ಅಂತ ಹೇಳ್ತಿದ್ದಾರೆ, ಆಗಿರಬಹುದು. ನಮಗೆ ಯಾಕೋ ತುಂಬ ವಿಚಿತ್ರ ಅನ್ನಿಸ್ತಿದೆ. ಇದು ನಾವು ನಾಲ್ಕನೇ ಸಲ ನಾವು ಸೋರೆಕಾಯಿ ಕೊಯ್ಲಿಕ್ಕೆ ಬರ್ತಿದ್ದೇವೆ. ಫಸ್ಟಿಗೆ ನನ್ನ ತಮ್ಮ ನೋಡಿ ಅದನ್ನು ಕೊಯ್ದು ತಂದಿದ್ದಂತೆ. ಇವಾಗ ನಾನಿದು ಮೂರನೇ ಸಲ ಬಂದು ಕೊಯ್ತಾ ಇದ್ದೇನೆ. ಹಾಗೆ ತುಂಬಾ ಖುಷಿ ಆಗ್ತಿದೆ ನೋಡಿ, ಇಲ್ಲೇ ಇರುವುದು ಈ ಜಾಗದಲ್ಲಿ ಸೋರೆಕಾಯಿದು ಬಳ್ಳಿ ಕಾಣಿಸ್ತಾ ಉಂಟಲ್ಲ ನೋಡಿ. ನನ್ನ ನನ್ನ ಮನೆಯವರಿಗೆ ಹೇಳಿದೆ, ಅವರಿಗೂ ಆಶ್ಚರ್ಯ ಆಯಿತು, ಖುಷಿ ಆಯಿತು. ಯಾಕಂದರೆ ನಾವು ಸೋರೆಕಾಯಿಂದ ಏನೂ ಮಾಡಬಹುದು, ಒಂದೇ ಪದಾರ್ಥ ಮಾಡೋದು ಮಾತ್ರ ಅಲ್ಲ, ಅದರಿಂದ ಉಪ್ಕರಿ ಮಾಡಿದ್ದೇವೆ, ಅದೇ ರೀತಿ ಗಶಿನೂ ಮಾಡಿದ್ದೇವೆ, ಹಾಗೆ ಅದರದ್ದು ಗಟ್ಟಿ ಕೂಡ ಮಾಡಿದ್ದೇವೆ, ಪಾಯಸ ಕೂಡ ಮಾಡಿದ್ದೇವೆ. ನಮಗೆ ಸೋರೆಕಾಯಿದ್ದೇ ಹವಾ ಅಂತ ಅನ್ನಿಸಬಹುದು, ಅಷ್ಟು ಖುಷಿಯಾಗಿದೆ. ಈಗ ನೋಡ್ಕೊಂಡು ಬರೋಣ ಎಲ್ಲಿ ಸೋರೆಕಾಯಿ ಆಗಿದೆ ಅಂತ. ಓ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಒಂದು ಸೋರೆಕಾಯಿ ಕಾಣಿಸ್ತಾ ಇದೆ. ಫಸ್ಟಿಗೆ ನೋಡ್ಕೊಂಡು ಬರೋಣ. ನೋಡಿ ಇಲ್ಲಿ ಹೂ ಬಿಟ್ಟಿದೆ. ಇದು ಹೇಗೆ ಹೋಗುದು ಅಂತ ಭಯ ಆಗ್ತಾ ಉಂಟು. ತುಂಬ ಹುಲ್ಲು ಉಂಟು, ಹುಲ್ಲು ಬೆಳೆದಿದೆ. ಹೇಗೆ ಹೋಗುದು, ಏನಾದರೂ ಇದೆಯಾ ಮಧ್ಯದಲ್ಲಿ ಏನಾದರೂ, ಹಾಗೆ ಭಯ ಆಗ್ತಾ ಉಂಟು. ಏನು ಮಾಡೋದು ಇವಾಗ? ಓ, ಇಲ್ಲಿ ಒಂದು ಕಾಣಿಸ್ತಾ ಇದೆ. ಓ, ಇಲ್ಲಿ ಒಂದು ಕಾಣಿಸ್ತಾ ಇದೆ ಅಲ್ಲ, ಸೋರೆಕಾಯಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಂದಾಗಿದೆ. ನೋಡ್ಕೊಂಡು ಬರೋಣ. ಎರಡು ಕಾಣಿಸಿತು. ಹೂವೆಲ್ಲ ಆಗಿದೆ ನೋಡಿ, ಇನ್ನೂ ತುಂಬ ಆಗ್ತಾ ಇದೆ ಅಂತ ಅನ್ನಿಸ್ತದೆ, ಆಗ್ಲಿಕ್ಕುಂಟು. ಇನ್ನೀಗ ಕೆಳಗಡೆ ಎಷ್ಟಾಗಿದೆ ನೋಡುವ ಆಚೆ ಸೈಡಿಗೆ. ಆದರೆ ಆಚೆ ಸೈಡ್ ಹೋಗಬೇಕಿದ್ರೆ ನೋಡಿ ಇದನ್ನು ಹತ್ತಿ ಹೋಗಬೇಕು. ಇದು ಇವಾಗ ಮಳೆ ಬಂದು ಒದ್ದೆ ಆಗಿರೋದ್ರಿಂದಾಗಿ ಸ್ವಲ್ಪ ಮಣ್ಣು ಕೆಳಗಡೆ ಜಾರುದಿಲ್ಲ. ಎರಡು ಸೋರೆಕಾಯಿ ಇದೆ ಅಂತ ಅನ್ನಿಸ್ತಿದೆ. ಓ, ಈ ಕೋಳಿ ಇಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಂದು ಎಡೆಯಲ್ಲಿ ಕಾಣಿಸ್ತಾ ಇದೆ ಸೋರೆಕಾಯಿ. ಮೂರು ಸೋರೆಕಾಯಿ ಆಯ್ತು ಇಲ್ಲಿಗೆ ಇವಾಗ. ಅಲ್ಲಿ ಒಂದು ಕಾಣಿಸ್ತಾ ಉಂಟು, ನಾಲ್ಕಾಯಿತು ನೋಡಿ. ನಾಲ್ಕು ಸೋರೆಕಾಯಿ ಈಗ ನನ್ನ ಕಣ್ಣಿಗೆ ಕಾಣಿಸಿತು. ಇನ್ನು ನೋಡಬೇಕು ಎಷ್ಟು ಉಂಟು ಅಂತ.
ನೋಡಿ ಎಷ್ಟು ಅಗಾಲದಲ್ಲಿ ಅದರ ಬಳ್ಳಿ ಹಾಸಿದೆ ನೋಡಿ. ಓ, ಇಲ್ಲೊಂದು ಕಾಣಿಸ್ತಾ ಉಂಟು. ಐದು ಸೋರೆಕಾಯಿ ಆಯಿತು ನೋಡಿ. ಐದು ಸೋರೆಕಾಯಿ ಸಿಕ್ಕಿತ್ತು. ಇವಾಗ ನನಗೆ ಜೋರು ಮಾತಾಡಲಿಕ್ಕೂ ಒಳ್ಳೆಯದಾಗೋದಿಲ್ಲ, ಯಾಕಂದರೆ ಅಲ್ಲೊಂದು ಮನೆ ಉಂಟು, ಅಲ್ಲಿ ಅವರಿಗೆ ಕೇಳಿಸಿದರೆ ಏನು ಅಂದ್ಕೊಳ್ತಾರ ಏನು ಅಂತ, ಹಾಗಾಗಿ ಒಳ್ಳೆಯದಾಗಲ್ಲ. ಮೆಲ್ಲ ಮೆಲ್ಲ ಮಾತಾಡ್ತಾ ಇದ್ದೇನೆ ಅಷ್ಟೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಕೂಡ ಮಿಡಿ ಉಂಟು ಇದರದ್ದು. ಇದೊಂದು ಒಂದು ವಾರದಲ್ಲಿ ಇನ್ನೂ ದೊಡ್ಡದಾಗ್ತದೆ. ಆವಾಗ ಹರ್ಕೊಂಡು ಹೋಗಲಿಕ್ಕೆ ಟೈಮ್ ಇರೋದಿಲ್ಲ ಅಲ್ಲ ಮನೆಯಲ್ಲಿ. ತುಂಬ ಮಿಡಿ ಉಂಟು ನೋಡಿ, ನೋಡಿ ಅಂತ ಇಲ್ಲಿ ಕೂಡ ಮಿಡಿ ಉಂಟು, ತುಂಬ ಮಿಡಿ ಉಂಟು. ಅಯ್ಯೋ, ನಮ್ಮ ಆಚೆ ಆಗ್ತಿದ್ರೆ ನಾವಿದನ್ನು ಯಾರಿಗೂ ಈ ಊರಲ್ಲಿ ಗೊತ್ತಿಲ್ಲ ಪಾಪ. ನಾವೇ ನಾವೇ ತಿನ್ನುವುದಲ್ಲ, ನಾವೆಲ್ಲರಿಗೂ ಹಂಚಿ ಕೊಡ್ತಾ ಇದ್ದೆವು. ಯಾಕಂದರೆ ಇದು ದೇವರ ಪ್ರಕೃತಿ, ಅಂದರೆ ದೇವರದೊಂದು ಮಹಿಮೆ ಅಂತ ಹೇಳ್ಬೋದು. ಈ ಗದ್ದೆಯಲ್ಲಿ ಒಂದು ಆಗಬೇಕಿದ್ರೆ ದೇವರು ಕೊಟ್ಟ ಸೋರೆಕಾಯಿ ಅದರಷ್ಟಕ್ಕೆ ಬೆಳೆದಿದೆ ನೋಡಿ. ಮಣ್ಣು ಚೆನ್ನಾಗಿದೆ ಅಂತ ಅನ್ನಿಸುತ್ತೆ, ಹಾಗಾಗಿ ಚಂದ ಬೆಳೆದಿದೆ. ಓ, ಅಲ್ಲಿ ಉಂಟು, ಅದರಲ್ಲಿ ಇಳಿಯುವುದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಓ, ಚಪ್ಪಲಿ ಕಟ್ಟಾಗ್ಬೋದು. ನಾನು ಯಾವುದೋ ಒಂದು ತಮ್ಮನ ಚಪ್ಪಲಿ ಹಾಕ್ಕೊಂಡು ಬಂದೆ, ಯಾಕಂದರೆ ಇಲ್ಲಿಂದ ಹೋಗುವಾಗ ತುಂಬಾ ಕೆಸರಾಗ್ತದೆ. ಹಾಗಾಗಿ ನಾನು ತಮ್ಮನ ಚಪ್ಪಲನ್ನು ಹಾಕ್ಕೊಂಡು ಬಂದಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ತೋಡುಂಟು. ಇವಾಗ ನಾವು ಕೊಯ್ಕೊಂಡು ಬರುವ ಅದನ್ನು. ನೋಡಿ, ನಾನು ಅದನ್ನು ಕೊಯ್ಲಿಕ್ಕೋಸ್ಕರ ಇದೊಂದು ಕತ್ತಿ ತಗೊಂಡು ಬಂದಿದ್ದೇನೆ, ಸಣ್ಣ ಕತ್ತಿ. ನೋಡಿ, ಒಂದು ಸಿಕ್ಕಿತಲ್ಲ. ಇವಾಗ ಇದನ್ನು ಗೋಣಿಗೆ ಹಾಕುವ.